Hi friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ ಅಳತೆ ತೊಗೊಂಡು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫುಲ್ಲು ಲೆಂತ್ ಬಂದು ಈ ಥರ ಜಗ್ಗಿಟ್ಕೋಬೇಕು. 12.5 ಬರ್ತಾ ಇದೆ. 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು ಇದಕ್ಕೆ. ಬ್ಲೌಸ್ ಬ್ಯಾಕ್ ಸೈಡಿಗೆ 1 ಇಂಚ್ ಎಕ್ಸ್ಟ್ರಾ. ಹಾಗೆ ಉಕ್ಸ್ಪಟ್ಟಿ ಕಡೆಯಿಂದ ಒಳಭಾಗದಿದ್ದನ್ನಾದರೂ ಅಳತೆ ತೊಗೋಬೋದು, ಇಲ್ಲಾಂದರೆ ಮೇಲ್ಭಾಗದಿದ್ದನ್ನಾದರೂ ಅಳತೆ ತೊಗೋಬೋದು. 8.25, ಇದಕ್ಕೆ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು ಮಾರ್ಜಿನು. ನೀವು ಬ್ಯಾಕ್ ಸೈಡಿಂದ ಈ ಥರ ತೊಗೊಂಡ್ರೂ ಅಷ್ಟೇ ಸೇಮ್ ಬರುತ್ತೆ. 16 ಅಂದರೆ ಇದರಲ್ಲಿ 4ನೇ ಒಂದು ಭಾಗ 8. ನೆಕ್ಸ್ಟ್ ಇಲ್ಲಿ ಬ್ಲೌಸ್ ಫ್ರಂಟ್ ನೆಕ್ ಡೀಪು 6.5 ಇದೆ. 6.25 ಇಲ್ಲಾಂದರೆ 6.5 ಬರುತ್ತೆ. ನೀವು ಫಸ್ಟು ಒಂದು 6ಕ್ಕೆ ಇಟ್ಕೊಂಡು ಮಾರ್ಕ್ ಹಾಕಿ ಕಟ್ ಮಾಡ್ಕೊಳ್ಳಿ. ಆನಂತರ ಅಳತೆ ನೋಡಿಕೊಂಡು ಇನ್ನೊಂದು ಕಾಲು ಇಂಚು ಎಕ್ಸ್ಟ್ರಾನ ನೀವು ಸ್ಟಿಚ್ ಮಾಡುವಾಗ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಆರ್ಮೋಲ್ ಸುತ್ತಳತೆ ಒಳಭಾಗದಿಂದ ನೀವು ಅಳತೆ ತಗೊಳ್ಳಿ, ಇಲ್ಲಾಂದರೆ ಮುಂಭಾಗದಿಂದನಾದರೂ ಅಳತೆ ತಗೊಳ್ಳಿ. ಮೇಲ್ಗಡೆ ಸ್ಟಿಚಿಂಗ್ ಬಿಟ್ಟು ನೀವು ಅಳತೆ ತಗೋಬೇಕು, ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, 6 ಇಂಚು ಕರೆಕ್ಟಾಗಿದೆ, 6.25 ಇದೆ ಫ್ರಂಟ್ ನೆಕ್ ಡೀಪು. ಹಾಗೆ ಆರ್ಮೋಲು 5.5 ಇದೆ. ನೀವು 5.25 ಇಟ್ಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಳಿ. ಆರ್ಮೋಲು ರೌಂಡು ಕರೆಕ್ಟಾಗಿ ಸುತ್ತಳತೆ ನೋಡಿಕೊಂಡು ನೀವು ಹೆಚ್ಚಿಗೆ ಬಂದರೆ ಮತ್ತು ಕಡಿಮೆ ಬಂದರೆ ನೋಡಿಕೊಂಡು ಕರೆಕ್ಟಾಗಿ ಕೆಳಗೆ ಸ್ವಲ್ಪ ಕಾಲು ಇಂಚು ಎಕ್ಸ್ಟ್ರಾ ಇಳಿಸ್ಕೊಂಡು ನೀವು ಮಾರ್ಕನ್ನು ಹಾಕ್ಕೊಂಡು ಸುತ್ತಳತೆಯನ್ನು ನೋಡ್ಕೋಬೋದು. ಅದನ್ನು ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತಂದೇಳಿ. ಇಲ್ಲಿ ನಾನು 2 ಲೇಯರಲ್ಲಿ ಲೈನಿಂಗ್ ಬಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಬ್ಲೌಸ್ ಬ್ಯಾಕ್ ಸೈಡ್ಗೆ ಹಿಂಭಾಗಕ್ಕೆ ಬರೋದು ತೋರಿಸ್ಕೊಡ್ತಾ ಇದ್ದೀನಿ. ಈಗ 12.5 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಬ್ಲೌಸ್ ಲೆಂತ್ ಉದ್ದ. ನಿಮಗೆ ಇನ್ನೂ ಉದ್ದ ಬೇಕು ಅಂದರೆ ಇಲ್ಲೇ ನೀವು ಒಂದು ಇಂಚು ಅರ್ಧ ಇಂಚು ಎಕ್ಸ್ಟ್ರಾನ ಇವಾಗಲೇ ಕಟ್ ಮಾಡ್ಕೋಬೇಕಾಗತ್ತೆ. ಎಕ್ಸ್ಟ್ರಾ ಬೇಕು ಅನ್ನೋರು ಮೇಲೆ ಕೇರ್ದಂಗಾಗುತ್ತೆ ಅಂತ ಕಮೆಂಟ್ಸಲ್ಲಿ ಮಾಡ್ತಿರಲ್ಲ ಅಂಥವರೆಲ್ಲ ಅರ್ಧ ಇಂಚ್ ಎಕ್ಸ್ಟ್ರಾನ ಈಗಲೇ ಹೆಚ್ಚಿಗೆ ತೊಗೋಬೇಕು.
ಇಲ್ಲಿ ಶೋಲ್ಡರು ಎಷ್ಟು ಬಂದಿರುತ್ತೆ ಅದರಲ್ಲಿ ಅರ್ಧ ತಗೋಬೇಕು. ಅಂದರೆ ತೋಳು ಹಚ್ಚಿರ್ತೀವಲ್ಲ, ಸ್ಲೀವ್ಸ್ ಹಚ್ಚೋ ಜಾಗದಿಂದ ಇನ್ನೊಂದು ಸ್ಲೀವ್ಸ್ ಹಚ್ಚೋದಾಗ ಜಾಗದ ತನಕ ಅಳತೆ ತಗೊಂಡು ಈ ಥರ ನೀವು ಮಾರ್ಕ್ ಹಾಕ್ಕೊಳ್ಬೇಕು. ನೆಕ್ ಬಿಡುತ್ತೆ ಎಷ್ಟು ಬರುತ್ತೆ ಅಷ್ಟು. ಇಲ್ಲಿ 3.25 2 ತೊಗೊಂಡಿದ್ದೀನಿ. ಇಲ್ಲಿ ಶೋಲ್ಡರು ಭುಜ ಎಷ್ಟು ಬರುತ್ತೆ ಅಂತ ನೋಡಿ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಅಳತೆ ಇಟ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಎರಡು ಸೈಡು ಈ ಥರ ಕಾಲು ಕಾಲು ಇಂಚು ರೆಡಿ ಏನಿರುತ್ತಲ್ಲ ಆ ರೆಡಿ ಇರೋದಕ್ಕೆ ಕಾಲು ಕಾಲು ಇಂಚು ಎಕ್ಸ್ಟ್ರಾ ತೊಗೋಬೇಕು. ನಮಗೆ ಸ್ಟಿಚ್ ಮಾಡಿದಾಗ ಒಂದು ಸೈಡು ಎಮ್ಮಿಂಗು ಇನ್ನೊಂದು ಸೈಡು ತೋಳು ಹಚ್ಚುತ್ತೀವಲ್ಲ, ಅವಾಗ ರೆಡಿ ಕರೆಕ್ಟಾಗಿ ಬಂದುಬಿಡುತ್ತೆ. ಇಲ್ಲ ನೀವು ಜಾಸ್ತಿ ಜಾಸ್ತಿ ಅರ್ಧ ಅರ್ಧ ಇಂಚ್ ಹಿಡಿತೀವಿ ಅಂದರೆ ನೀವು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. 5.5 ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈ ಅಳತೆಗೆ 5.5 ಸಾಕಾಗುತ್ತೆ. ಈ ಥರ ಎಲ್ ಶೇಪಲ್ಲಿ ನಾವು ರೌಂಡ್ ಮಾರ್ಕ್ ಹಾಕ್ಕೊಂಡು ಹಿಂಭಾಗದ ಶೇಪಿಗೆ ನಾನಿಲ್ಲಿ 1.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಹಿಂದ್ಗಡೆ ಉಬ್ಬಿದಂಗೆ ಆಗುತ್ತೆ, ಈ ಥರ 1.5 ಇಂಚು ಮಾರ್ಕ್ ಹಾಕ್ಕೊಂಡು ನಿಮಗೆ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿದ ಮೇಲೆ ಉಬ್ಬಿದಂಗೆ ಆಗುತ್ತೆ ಅಂದರೆ ಒಂದು 1/4 ಇಂಚ್ ಎಕ್ಸ್ಟ್ರಾ ನೀವು ಕಡಿಮೆ ಮಾಡ್ಕೊಳ್ಳಿ. 1.25 1 ಇಂಚು ಈ ಥರ ಕಡಿಮೆ ಮಾಡ್ಕೊಳ್ಳಿ. 1 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಬೇಕಂದರೆ ಕಟ್ ಮಾಡ್ಕೋಬೋದು. ತುಂಬ ತೆಳ್ಳಗಿರ್ತಾರಲ್ಲ ಅವರು, ನಮಗೆ ಕರೆಕ್ಟಾಗಿ 1.5ನಾದರೂ ಇರಬೇಕು, ಇಲ್ಲಾಂದರೆ 1.25 ಇರಲೇಬೇಕು ಡಿಫ್ರೆನ್ಸು. ನೋಡಿ 8 ಇಂಚಿಗೆ ಇಲ್ಲಿಗೆ ಮಾರ್ಕ್ ಹಾಕ್ಕೊಳ್ಳಿ, 8.25ಗೆ. ಇದಕ್ಕೆ 2 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ಇದು ಫಿಟ್ಟಿಂಗ್ ಮಾರ್ಕು. ಇಲ್ಲಿ ಒಂದು ಮಾರ್ಕನ್ನು ಹಾಕೊಳ್ಳಿ. ಇಲ್ಲಿದ್ದ ನಮಗೆ 2 ಇಂಚ್ ಎಕ್ಸ್ಟ್ರಾ ತಗೋಬೇಕು. 1.5 ತಗೊಳ್ಳೋದಾದರೆ 1.5 ತಗೋಬೋದು. ನಮ್ಮ ಫೈನಲ್ಲಾಗಿ ನಾವು ಓವರ್ಲಾಕ್ ಮಾಡ್ತೀವಲ್ಲ, ಅಲ್ಲಿ ಒಂದು ನಾವು ಮಷೀನಲ್ಲೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ಅರ್ಧ ಇಂಚು ಹೋಗ್ಬಿಡುತ್ತೆ. ಹಂಗಾಗಿ ಎಕ್ಸ್ಟ್ರಾ ತೊಗೋಬೇಕು, ಒಂದು ಅರ್ಧ ಇಂಚು 2 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕಾಗುತ್ತೆ. 10.5ಗೆ ನಾವಿಲ್ಲಿ ಮಾರ್ಕ್ ಹಾಕ್ಕೊಳ್ಬೋದು. ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದ್ರೆ 11 ಇಂಚು ಬೇಕಂದರೆ ಇಟ್ಕೋಬೋದು. ಇಲ್ಲಿ ನೋಡಿ ಕೆಳಗಡೆ ಸ್ಟಿಚ್ ಮಾಡ್ತೀನಲ್ಲ, ಅದನ್ನು ಬಿಟ್ಟು ಮೇಲ್ಗಡೆ ನಿಮಗೆ ನೆಕ್ ಡೀಪು ಕೆಲವ್ರದ್ದು ಗೊತ್ತಾಗೋದಿಲ್ಲ ಎಷ್ಟು ಡೀಪ್ ಇರುತ್ತೆ ಅಂತ ಗೊತ್ತಾಗಲ್ಲ ಅಂದರೆ ಈ ಥರ ಕರೆಕ್ಟ್ ಪಾಯಿಂಟಿಗೆ ಒಂದು ಮೇಲ್ಗಡೆ ಅರ್ಧ ಇಂಚು ಅದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ ತಕ್ಷಣ ಅದಕ್ಕೆ ಒಳಗೆ ಹೋಗುತ್ತೆ, ರೆಡಿ ಬಂದ್ಬಿಡುತ್ತೆ ಅಲ್ಲಿಗೆ 10 ಇಂಚಿಗೆ. ನೀವು ಒಂದು 1/4 ಇಂಚು ಕಡಿಮೆನೇ ಕಟ್ ಮಾಡ್ಕೊಳ್ಳಿ. ನಂತರ ನಾವು ಸ್ಟಿಚ್ ಮಾಡುವಾಗ ಅದರದ್ದು ಶೇಪ್ ನೋಡಿಕೊಂಡು ಇನ್ನೊಂದು ಸಾರಿ ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು.
ಕೆಳಭಾಗದಲ್ಲಿ 3 ಇಂಚಿನಷ್ಟು ಅಗಲ ಮಾರ್ಕ್ ಹಾಕ್ಕೊಂಡು ಆ ಪಾಟ್ ಶೇಪಲ್ಲಿ ಇರೋದ್ರಿಂದ ನಾವು ಜಾಸ್ತಿ ಅಗಲ ತಗೋಬೇಕಾಗುತ್ತೆ. ಕೆಳಗಡೆ ಈ ಥರ ರೌಂಡ್ ಶೇಪ್ ಮಾರ್ಕ್ ಹಾಕ್ಕೊಂಡು ನೀವು ಈ ಫ್ರೆಂಚ್ ಕರ್ವ್ ಸ್ಕೇಲಿಂದ ನೀವು ರೌಂಡ್ ಶೇಪ್ ಇನ್ನೂ ನೀಟಾಗಿ ಚೆನ್ನಾಗಿ ಬರುತ್ತೆ. ಕೈಯಲ್ಲಿ ರೌಂಡ್ ಶೇಪ್ ಬರಲ್ಲ ಅನ್ನೋದಾದರೆ ಈ ಥರ ಫ್ರೆಂಚ್ ಕರ್ವ್ನ ಯೂಸ್ ಮಾಡ್ಕೋಬೋದು. ಕೆಳಭಾಗದಲ್ಲಿ 4 ಇಂಚಿನಷ್ಟು ಉದ್ದ ಸಾಕಾಗುತ್ತೆ. ಇದು ಬ್ಲೌಸ್ ಲೆಂತ್ ಮೇಲೆ ಟಕ್ಸ್ ಉದ್ದ ನೀವು ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸೈಡಲ್ಲಿ ಎಕ್ಸ್ಟ್ರಾ ಬಂದಂಗಾಗುತ್ತೆ ಕೂಳೆ ಥರ ಅನ್ನೋದಾದರೆ ಇದನ್ನು ಕಟ್ ಮಾಡಿ ತೆಗಿಬೋದು, ಬೇಡ ಅಂದರೆ ಬಿಡ್ಬೋದು. ನೋಡಿ, ಇಲ್ಲಿ 1.5ಗೆ ನಾನಿಲ್ಲಿ ಹಿಂಭಾಗದ ಶೇಪಿಗೆ ಮಾರ್ಕ್ ಹಾಕಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಬ್ಲೌಸಿಂದ ಅಗಲ ಎಷ್ಟಿರುತ್ತೆ ಅಂತ ನೋಡಿಕೊಂಡು ನೀವು ಮಾರ್ಕ್ ಹಾಕಿ ರೌಂಡ್ ಕಟ್ ಮಾಡ್ಕೋಬೇಕಾಗುತ್ತೆ. ಕೆಲವ್ರದ್ದು ಜಾಸ್ತಿ ಬ್ರಾಡ್ ಇರುತ್ತೆ, ಅವ್ರದ್ದೇ ಬ್ಲೌಸ್ ಇಟ್ಕೊಂಡು ನೀವು ಮಾರ್ಕ್ ಹಾಕೊಳ್ಳಿ. ನೋಡಿ, ತೋಳು ಇಲ್ಲಿ ಹೊಲಿಗೆ ಕಾಣಿಸುತ್ತಲ್ಲ, ಈ ಹೊಲಿಗೆಯಿಂದ ನೆಕ್ಸ್ಟ್ ಈ ಲಾಸ್ಟ್ ಹೊಲಿಗೆ ತನಕ ಎಷ್ಟು ಬರುತ್ತೆ, 9.5 ಇದೆ. ಇದಕ್ಕೆ 1 ಇಂಚ್ ಮಾತ್ರ ಎಕ್ಸ್ಟ್ರಾ ತಗೊಳ್ತಾ ಇದ್ದೀನಿ. ಲೈನಿಂಗ್ ಬ್ಲೌಸಿಗೆ 1 ಇಂಚ್ ಮಾತ್ರ ಎಕ್ಸ್ಟ್ರಾ ತಗೊಂಡು 9.5 10.5 ಮಾರ್ಕ್ ಹಾಕ್ಕೊಂಡಿದ್ದೀನಿ. 10.5ಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ, 1 ಇಂಚ್ ಎಕ್ಸ್ಟ್ರಾ ತಗೊಂಡು. ಹಾಗೆ ಕೆಲವ್ರದ್ದು 3 ಇಂಚ್ ಇರುತ್ತೆ, 3.5 ಇರುತ್ತೆ. ಅಳತೆ ಪ್ರಕಾರ ನೀವು ಡೌನನ್ನು ಮಾಡ್ಕೋಬೇಕಾಗುತ್ತೆ. 2.5 ಇರುತ್ತೆ, ಸಣ್ಣ ಸೈಜಿಗೆಲ್ಲ 2.5 ಇರುತ್ತೆ. ನೀವು ನೋಡಿಕೊಂಡು ಮಾರ್ಕ್ ಹಾಕೊಳ್ಳಿ. ಅವ್ರದೇ ಬ್ಲೌಸ್ ಇಟ್ಕೊಂಡು ಮಾರ್ಕ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಸಿಕ್ಬಿಡುತ್ತೆ ಅಳತೆ. ನೋಡಿ, ಈ ಥರ ಇಟ್ಕೋಬೇಕಿಲ್ಲಿ. ನಿಮಗೆ ಫೈನಲ್ ಫಿಟ್ಟಿಂಗ್ ಪಾಯಿಂಟನ್ನು ಸಿಕ್ಬಿಡುತ್ತೆ. ನೀವು ಎಕ್ಸ್ಟ್ರಾ ಜಾಸ್ತಿ ಜಾಸ್ತಿ ಮಾರ್ಕ್ ಹಾಕಿ ಕಟ್ ಮಾಡ್ಕೊಳ್ಳೋದೇನು ಬೇಡ. ಕರೆಕ್ಟಾಗಿ ಅವ್ರದ್ದೇ ಬ್ಲೌಸ್ನ ಈ ಥರ ಇಟ್ಕೊಂಡ್ಬಿಟ್ರೆ ನಮಗೆ ಬಟ್ಟೆ ಜಾಸ್ತಿ ವೇಸ್ಟ್ ಆಗೋದಿಲ್ಲ. ಆಮೇಲೆ ನಮಗೆ ಅಳತೆ ಮಾಡಿ ಸ್ಟಿಚ್ ಮಾಡುವಾಗ ಫೈನಲಾಗಿ ಫಿಟ್ಟಿಂಗ್ ಮಾಡ್ತೀವಲ್ಲ, ಆವಾಗ ಇದೇ ಪಾಯಿಂಟ್ಗೆ ನೀವು ಫಿಟ್ಟಿಂಗ್ ಮಾಡಿಬಿಟ್ರೆ ಬೇಗನೆ ಆಗುತ್ತೆ. ಇದು ಇಲ್ಲೇ ತನಕ ನಾವು ಕಟ್ ಮಾಡ್ಕೋಬೇಕಾಗಿರೋದು. ಇಲ್ಲಿ ಸ್ಟಿಚ್ ಮಾಡಿರ್ತಾರಲ್ಲ, ಸ್ಟಿಚಿಂಗಿಂದು ಒಂದು ಪಾಯಿಂಟ್ ಹಾಕೊಂಡು ಅದರಿಂದ ಮೇಲಕ್ಕೊಂದು ಪಾಯಿಂಟು, ಇದು ಸ್ಟಿಚಿಂಗಿಂದು. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ನೋಡ್ಕೊಂಡು ಕಟ್ ಮಾಡ್ಕೊಂಡ್ರೆ ಆಯಿತು. ನೀವು ಬಿಗ್ನರ್ಸು ಡೌಟ್ ಏನಾದ್ರು ಇತ್ತು ಅಂದರೆ ಒಂದು 1/4 ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಜಾಸ್ತಿ ಬೇಡ. ಕಾಲು ಕಾಲು ಇಂಚ್ ಎಕ್ಸ್ಟ್ರಾ ಕಟ್ ಮಾಡಿಕೊಂಡ್ರು ಆಮೇಲೆ ತೆಗಿಬೋದು ಕಟ್ ಮಾಡಿ. ಈಗ ಹಿಂಭಾಗದ್ದು ಮತ್ತು ಮುಂಭಾಗದ್ದು ಶೇಪನ್ನು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವೇನೋ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು.
ಆ ಬ್ಲೌಸಿಂದು ಸುತ್ತಳತೆ ಎಷ್ಟಿದೆ ಚೆಕ್ ಮಾಡ್ಕೊಳ್ಳಿ ಒಂದು ಸರಿ. ಫೈನಲ್ ಆಗಿ ಎಷ್ಟಿರುತ್ತೆ ಅಂತಂದೆಲ್ಲ ಪಾಯಿಂಟ್ಗಳನ್ನೂ ಚೆಕ್ ಮಾಡ್ಕೊಳ್ಳಿ. ಈಗ ಮುಂಭಾಗದ್ದು ಶೇಪನ್ನು ಕಟ್ ಮಾಡ್ಕೋಬೇಕು. ಈ ಮುಂಭಾಗದ್ದು ಶೇಪು ಮುಂದ್ಗಡೆನೇ ಬರಬೇಕು. ಆ ಥರ ನೀವು ಒಂದು ಪಾಯಿಂಟ್ ಹಾಕ್ಕೊಳ್ಳಿ, ನಿಮಗೆ ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ. ನಾನಿಲ್ಲಿ ಒಂದು ಕಚ್ಚು ಹಾಕ್ಕೊಳ್ತೀನಿ, ಹಂಗಾಗಿ ಗೊತ್ತಾಗುತ್ತೆ. ಇಲ್ಲಿ ಹಿಂಭಾಗದ್ದು ಶೇಪ್ಗೆ ನೋಡಿ, ಇದೇ ಥರ ನಾನು ಮುಂಭಾಗದ್ದನ್ನು ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ಇದೇ ಪಾಯಿಂಟ್, ಸೇಮ್ ಪಾಯಿಂಟಿಗೆ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಪ್ರತಿಯೊಂದನ್ನು ನಾನು ಅಳತೆ ಮಾಡ್ತಾ ಇಲ್ಲ. ಇದು ಯಾವ ಥರ ಇದೆ, ಮುಂಭಾಗದ್ದು ಯಾವ ಥರ ಇದೆ ಅದೇ ಥರನೇ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ನೆಕ್ ಡೀಪ್ ಮಾತ್ರ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನೇ ಮಾರ್ಕ್ ಹಾಕ್ಕೊಳ್ಬೇಕು. ಇದು ಆರ್ಮಲ್ಲಿಂದು ಸೇಮ್ ಅದೇ ಅಳತೆಗೆ ಫಸ್ಟ್ ಮಾರ್ಕ್ ಹಾಕ್ಕೊಳ್ಳೋಣ. ನೋಡಿ, ಅದೇ ಅಳತೆಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ಈ ಪಾಯಿಂಟಿಂದ ಒಂದು 3/4 ಇಂಚು ಇಲ್ಲಾಂದರೆ 1 ಇಂಚು ಸೀದಾ ಮಾರ್ಕ್ ಹಾಕ್ಕೊಳ್ಬೋದು. ನಾವು ಹಿಂಭಾಗಕ್ಕೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿರ್ತೀವಿ, ಕಾಲು ಇಂಚು ಇಲ್ಲಾಂದರೆ ಕಾಲು ಇಂಚು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿರಬೇಕು. ಇದು ಮುಂಭಾಗಕ್ಕೆ ಮಾತ್ರ ಅದಕ್ಕೆ ಅಂತ ಹಿಂಭಾಗದ್ದು ಶೇಪಿಗೆ ಅಂತ ಅರ್ಧ ಇಂಚು ಕಡಿಮೆ ಇರಬೇಕು ಡಿಫ್ರೆನ್ಸು. ಅಂದರೆ ನಾನು 1 ಇಂಚು ತೊಗೊಂಡಿದ್ದೀನಿ, ಈ ಮೂಲೆಯಿಂದ ಮುಂಭಾಗಕ್ಕೆ 1 ಇಂಚು ಇಟ್ಕೊಂಡು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಡೀಪು, ನೆಕ್ ಡೀಪು ಎಷ್ಟಿರುತ್ತೆ ಅಂತ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ನೀವು ಸ್ಟಿಚ್ ಮಾಡುವಾಗ ಇನ್ನೊಂದು ಸಾರಿ ರೌಂಡ್ ಶೇಪು ಎಲ್ಲ ಅಳತೆ ಮಾಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ. ಈಗ ಟಕ್ಸ್ ಪಾಯಿಂಟನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ ಪೋರ್ಷನ್ನು 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಬ್ಲೌಸ್ ಬ್ಯಾಕ್ ಸೈಡಿಗೆ ಅಂತ 14.5 ಇತ್ತಲ್ಲ, 16.5ಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡು ಈ ಥರ ರೆಡಿ ಇಟ್ಕೊಂಡಿದ್ದೀನಿ. ಬ್ಯಾಕ್ ಸೈಡ್ಗಿಂತ ಫ್ರಂಟಿಗೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದು ಕ್ರಾಸ್ ಬೆಲ್ಟು, ಅವ್ರದ್ದು ಕ್ರಾಸ್ ಬೆಲ್ಟು ಮತ್ತು ಟಕ್ಸ್ ಪಾಯಿಂಟು ಎಲ್ಲಿಗೆ ಬರುತ್ತೆ ಅಂತ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟಾಗೇ ಇದೆ.
ಮೇಲ್ಗಡೆ ಅರ್ಧ ಇಂಚು ಸ್ಟಿಚ್ ಫೋಲ್ಡ್ ಮಾಡಿದ್ದೀನಿ ಅಷ್ಟೇ, ಗೊತ್ತಾಗುತ್ತೆ ನಿಮಗೆ. ಅದನ್ನು ಪೂರ್ತಿ ಕಾಯಿ ಬಿಟ್ಟರೆ ನೋಡಿ, ಈ ಟಕ್ಸ್ ಉದ್ದ ಮತ್ತು ಟಕ್ಸ್ ಆಗಲ್ಲ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ಒಂದು ಕಾಲಿದೆ, ಒಂದು ಕಾಲಿಗೆ ನೀವು ಮಾರ್ಕನ್ನು ಹಾಕೊಳ್ಳಿ. ಇಲ್ಲಿದ್ದ 2.5. ಅವ್ರದ್ದು ಬ್ಲೌಸಲ್ಲಿ ಟಕ್ಸ್ ಪಾಯಿಂಟ್ ಎಲ್ಲಿದ್ದ ಸ್ಟಾರ್ಟ್ ಆಗಿದೆ ಅದನ್ನು ನೀವು ಅಳತೆ ಮಾಡ್ಕೋಬೋದು. ಇಲ್ಲಿದ್ದ ಒಂದು ಕಾಲು ಮತ್ತು ಇಲ್ಲಿದ್ದ ಒಂದು ಕಾಲು ಈ ಥರ ಪಾಯಿಂಟ್ ಹಾಕ್ಕೊಂಡು 2.5 ಆಗುತ್ತೆ. ಇದನ್ನು ಇಲ್ಲಿ ಟ್ರಯಾಂಗಲ್ ಶೇಪಲ್ಲಿ ನೀವು ಲೈನ್ ಹಾಕ್ಕೊಳ್ಳಿ. ಇದೇ ನೀಟ್ಗೆ ನೀವು ಸ್ಟಿಚ್ಚನ್ನು ಮಾಡ್ಕೋಬೇಕಾಗತ್ತೆ. ಎಲ್ಲ ಪಾಯಿಂಟ್ಗೂ 1.5 ಇಲ್ಲಾಂದರೆ 2 ಇಂಚು ಡಿಫ್ರೆನ್ಸ್ ಇದ್ದರೆ ಸಾಕಾಗುತ್ತೆ. ನೋಡಿ, ಈಗ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಒಂದ್ಸಾರಿ ನೀವು ಸೈಡನ್ನು ಚೆಕ್ ಮಾಡ್ಕೋಬೋದು, ಕರೆಕ್ಟಾಗಿ ಇದೆಯಾ ಅಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಈ ಸೈಡ್ ಟಕ್ಸ್ ಹಿಡಿಯೋದು ಬೇಡ ಅನ್ನೋದಾದರೆ ನೀವು ಸ್ಕಿಪ್ ಮಾಡ್ಬೋದು. ಇಲ್ಲಿ ನಾನು ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಕಟ್ ಮಾಡ್ಕೊಳ್ತೀನಿ. ಈಗ ಇದನ್ನು ಸೈಡಲ್ಲಿ ನಮಗೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕಾಗುತ್ತೆ. ಇದು ಉಕ್ಸ್ ಪಟ್ಟಿ ಕಡೆದು, ಇದನ್ನು ಉಕ್ಸ್ ಪಟ್ಟಿ ಇಲ್ಲಾಂದರೆ ಕಾಜಾ ಪಟ್ಟಿದ್ದು ಯಾವುದಾದ್ರೂ ಸರಿ, ಇದನ್ನೊಂದ್ಸರಿ ಈ ಥರ ಅಳತೆ ಮಾಡ್ಕೊಳ್ಳಿ. ಮೇಲ್ಗಡೆ ಒಂದು 1/4 ಇಂಚು ಬಿಟ್ಟು ನಾನು ಎಮ್ಮಿಂಗಿಂದು ಅಂತಂದು ಹೇಳ್ಬಿಟ್ಟು ಬಿಟ್ಟು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಇದೆ ಇದು. ಇಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾ ಪಟ್ಟಿಗೋಸ್ಕರ ನಾನು ಎಕ್ಸ್ಟ್ರಾ ತೊಗೊಂಡಿದ್ದಿಲ್ಲ, ನೀವು ಕನ್ಫ್ಯೂಸ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಒಂದು 1/4 ಇಂಚಿನಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಆ ಥರ 1/4 ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋದ್ರಿಂದ ನಮಗೆ ಸೆಂಟ್ರ್ ಪಾಯಿಂಟು ಜಾಸ್ತಿ, ನಾವು ಉಕ್ಸ್ ಹಾಕೊಳ್ಳೋದಕ್ಕಿಂತ ಮುಂಚೆ ನಾವು ಹೊಲಿತೀವಲ್ಲ, ಅದು ಗ್ಯಾಪ್ ಭಾಳ ಬರುತ್ತೆ ಅಂತ ಹೇಳ್ತಿರಲ್ಲ, ಆ ಗ್ಯಾಪು ಬರೋದಿಲ್ಲ. ಇಲ್ಲಾಂದರೆ ನಾವು ಇದನ್ನು ತಗೊಳ್ಳದೇ ಇದ್ದರೆ ಫುಲ್ ಟೈಟ್ ಆದಂಗೆ ಆಗುತ್ತೆ, ನೀಟಾಗಿ ಕುತ್ಕೊಳ್ಳೋದಿಲ್ಲ. ಇದು 1/4 ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ವೇರ್ ಮಾಡಿದಾಗ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಇಲ್ಲಾಂದರೆ ಫುಲ್ಲು ಟೈಟ್ ಆದಂಗೆ ಆಗುತ್ತೆ ಬ್ಲೌಸು.
ನಾನಿಲ್ಲಿ ಎಕ್ಸ್ಟ್ರಾ ಒಂದು 3/4 ಇಂಚ್ ಅಷ್ಟೇ ನಾನು ಈ ಬ್ಲೌಸಿಗೆ ಎಕ್ಸ್ಟ್ರಾ ತೊಗೊಂಡಿರೋದು, ಜಾಸ್ತಿ ತೊಗೊಂಡಿಲ್ಲ. ಸೈಡಲ್ಲಿ ಈ ಥರ ಒಂದೊಂದು ಕಚ್ಚಾಕೊಳ್ಬೇಕು. ಈ ಥರ ಕಚ್ಚಾಕೊಳ್ಳೋದ್ರಿಂದ ನಿಮಗೆ ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ. ಇನ್ನೊಂದು ಸೈಡಲ್ಲಿ ನೀವು ಮಾರ್ಕ್ ಹಾಕ್ಕೊಳ್ದೇ ಇದ್ದರೆ ಇದೇ ಮಾರ್ಕಿಗೆ ನೀವು ಸ್ಟಿಚ್ ಮಾಡ್ಕೋಬೋದು. ಈ ಕ್ರಾಸ್ ಬೆಲ್ಟು ನಾವೇನು ಮಾರ್ಕ್ ಹಾಕ್ಕೊಂಡಿದ್ವಲ್ಲ, ಇದನ್ನೇ ಕಟ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಇನ್ನೊಂದ್ಸರಿ ನೀವು ಚೆಕ್ ಮಾಡಿಕೊಂಡು ಸರಿ ಮಾಡ್ಕೋಬೋದು. ಜಾಸ್ತಿ ಇತ್ತು ಅಂದರೆ ಕಟ್ ಮಾಡ್ಬೋದು. ನೋಡಿ, ಇದೊಂದು ಕಾಲು ಇಂಚು ಜಾಸ್ತಿ ಇದೆ, ಇದು ಅಷ್ಟೇ ಒಂದು ಕಾಲು ಇಂಚು ಜಾಸ್ತಿ ಇದೆ. ಈ ಥರ ನೀವು ಮಾರ್ಕ್ ಹಾಕಿ ಕಟ್ ಮಾಡಿ ತೆಗೆದು ಇನ್ನೂ 2 ಪೀಸನ್ನು ರೆಡಿ ಮಾಡ್ಕೋಬೇಕು. ಈಗ ಇದರಲ್ಲಿ 2 ಪೀಸ್ ಇದೆ, ಇನ್ನೂ 2 ಪೀಸು ಲೈನಿಂಗಲ್ಲೇ ಕಟ್ ಮಾಡ್ಕೋಬೇಕು. ಎಲ್ಲಿ ಬರುತ್ತೆ ಅಂತ ಚೆಕ್ ಮಾಡಿಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಹಾಗೆ ನೀವು ಕಾಜಾ ಪಟ್ಟಿ ಮತ್ತು ಉಕ್ಸ್ ಪಟ್ಟಿನೂ ಇದರಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ. ಇವು 4 ಪೀಸು ರೆಡಿಯಾಗಿದೆ. ಇದು ಕಾಜಾ ಪಟ್ಟಿಗಿದು 3 ಇಂಚಿನಷ್ಟು ಅಗಲ ತೊಗೊಂಡಿದ್ದೀನಿ, ಹಾಗೆ 1.5 ಇಂಚಿನಷ್ಟು ಉಕ್ಸ್ ಪಟ್ಟಿಗೆ ತಗೊಳ್ತಾ ಇದ್ದೀನಿ. ಉದ್ದ ನಿಮಗೆ ಸ್ಟಿಚ್ ಮಾಡುವಾಗ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ನೀವು ಕಟ್ ಮಾಡಿ ತೆಗಿಬೋದು ಎಕ್ಸ್ಟ್ರಾ ಇದ್ದರೆ. Thank you for watching.